ಆಮೇಲೆ ಅವ್ರ ತಾಯಿ ಯಾವಾಗಲೂ ಅವ್ರಿಗೇನಾದ್ರು ಬೇಸರ ಆದಾಗ ಅಥವಾ ಇದು ಮಾಡಿದಾಗ ಓ ಲಕ್ಷ್ಮಣ ಅಂತಿದ್ರಂತೆ ಅವರು. ಸೊ ಓ ದೇವರೇ ಅಂತ ನಾವು ಅಂದಂಗೆ ಓ ಲಕ್ಷ್ಮಣ ಅಂತಿದ್ರಂತೆ. ಆ ಓ ಲಕ್ಷ್ಮಣ ಅನ್ನುವಂಥದ್ದು ಕುವೆಂಪುರವರ ರಾಮಾಯಣ ದರ್ಶನವನ್ನು ಬರೆದಾಗ ಅದೊಂದು ಅಧ್ಯಾಯನೇ ಆಗೋಯ್ತು, ಓ ಲಕ್ಷ್ಮಣ ಅನ್ನುವಂಥದ್ದು. ಜಿ ಕೃಷ್ಣಪ್ಪನವ್ರ ಬಗ್ಗೆ ಇಡೀ ಕರ್ನಾಟಕ ಈಗ ಒಂದು ಬೆರಗುಗಣ್ಣಿನಿಂದ ನೋಡ್ತಾ ಇದೆ. ಯಾಕೆ ಅಂತಂದರೆ ಈ ವಯಸ್ಸಿನಲ್ಲಿ ಕುವೆಂಪುರವರನ್ನು ಹಚ್ಚಿಕೊಂಡು ಅವರು ಬರಿತಾ ಇರುವಂಥ ಕೃತಿಗಳು, ಪ್ರತಿ ವಾರದ ಪ್ರಜಾವಾಣಿಯ ಸಾಪ್ತಾಹಿಕದಲ್ಲಿ ಬರ್ತಾ ಇರ್ತಕ್ಕಂಥ ಅವರ ಕುವೆಂಪುರವರ ಪದಗಳಿಗೆ ಬರೀತಿರ್ತಕ್ಕಂಥ ವಿಶ್ಲೇಷಣೆ, ಅದಕ್ಕಿಂತ ಮೊದಲು ಅವರು ಬೇಂದ್ರೆಯವರನ್ನು ಹಚ್ಚಿಕೊಂಡು ಬೇಂದ್ರೆಯವರ ಬಗ್ಗೆ ಬರೆದಂಥ ಹಲವಾರು ಮೌಲಿಕವಾದಂಥ ಕೃತಿಗಳನ್ನ ನೋಡಿದಾಗ ನಮ್ಮಂಥವ್ರಿಗೆ ನಾಚಿಕೆ ಆಗ್ತದೆ, ನಾವು ವಿಶ್ವವಿದ್ಯಾಲಯದಲ್ಲಿ ಇದ್ದವ್ರು ಕೂಡ ಇಷ್ಟು ಕೆಲಸ ಮಾಡಲಿಕ್ಕೆ ಆಗಿಲ್ವಲ್ಲ ಅಂಥೇಳಿ. ಅಷ್ಟರ ಮಟ್ಟಿಗೆ ಕನ್ನಡ ಸಾಹಿತ್ಯವನ್ನು ಹಚ್ಚಿಕೊಂಡಂಥ ಕೃಷ್ಣಪ್ಪನವರು ಹಂಗೆ ನೋಡಿದ್ರೆ ಮೂಲತಃ ಸಾಹಿತ್ಯದ ವಿದ್ಯಾರ್ಥಿ ಅಲ್ಲ, ಅವರು ಒಬ್ಬ ಇಂಜಿನಿಯರ್ ಆಗಿದ್ದಂಥವ್ರು ಮತ್ತು ಸಾರಿಗೆ ಇಲಾಖೆಯ ಅಧಿಕಾರಿಯಾಗಿದ್ದಂಥವ್ರು. ಹೇಗೆ ಇದು ಸಾಧ್ಯ ಅನ್ನುವಷ್ಟರ ಮಟ್ಟಿಗೆ ಅದರಲ್ಲೂ ಕನ್ನಡದ ಪ್ರಖ್ಯಾತ ಲೇಖಕರಾದಂಥ ಬೇಂದ್ರೆ ಮತ್ತು ಕುವೆಂಪುರವರನ್ನು ಹಚ್ಚಿಕೊಂಡು ತಪಸ್ಸಿನೋಪಾದಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ಕೆಲವು ಮುಖ್ಯವಾದ ಮಾತುಗಳನ್ನು ಹೇಳಬೇಕು. ಕೃಷ್ಣಪ್ಪನವರು ಈ ಪುಸ್ತಕ ಅವರು ಸಣ್ಣ ಮಕ್ಕಳನ್ನು, ವಿದ್ಯಾರ್ಥಿಗಳನ್ನು ಮತ್ತು ಕುವೆಂಪುರವರ ಇಡೀ ಸಾಹಿತ್ಯವನ್ನು ಓದಲಿಕ್ಕೆ ಸಾಧ್ಯ ಇರ್ತಕ್ಕಂಥ, ಆಗದೇ ಇರ್ತಕ್ಕಂಥ ಸಾಮಾನ್ಯ ಜನತೆಯನ್ನು ದೃಷ್ಟಿಯಲ್ಲಿಟ್ಕೊಂಡು ಈ ಪುಸ್ತಕವನ್ನು ಬರೆದಿದ್ದಾರೆ. ಕುವೆಂಪುರವರ ಬಗ್ಗೆ ಈಗಾಗಲೇ ಅವ್ರಿಗೆ ಐವತ್ತನೇ ವರ್ಷ ಆಗಿದ್ದಾಗ, ಅನೇಕರು ಆ ಪುಸ್ತಕ ನೋಡಿರೋದಕ್ಕೆ ಸಾಧ್ಯ ಇಲ್ಲ ಅನಿಸುತ್ತೆ, ಅವ್ರಿಗೆ ಐವತ್ತನೇ ವರ್ಷ ಆಗಿದ್ದಾಗ ಉಡುಗೊರೆ ಅಂತೇಳಿ ಜಿ ಎಸ್ ಶಿವರುದ್ರಪ್ಪನವರು ಇವರೆಲ್ಲ ಸೇರಿ ಒಂದು ಗೌರವ ಗ್ರಂಥವನ್ನು ತರ್ತಾರೆ Kuvempu ಐವತ್ತು ವರ್ಷ ಆಗಿದ್ದಾಗ. ಆನಂತರ ಅವರಿಗೆ ಅರುವತ್ತು ವರ್ಷ ಆದಾಗ ಗಂಗೋತ್ರಿ ಅಂತಕ್ಕಂಥ ಗ್ರಂಥವನ್ನು ಅವರಿಗೆ ಅರ್ಪಣೆಯನ್ನು ಮಾಡ್ತಾರೆ. ಆಮೇಲೆ ಕುವೆಂಪುರವರೇ ಸ್ವತಃ ನೆನಪಿನ ದೋಣಿಯನ್ನು ಬರೀತಾರೆ. ಈ ಮೂರೂ ಕೃತಿಗಳಲ್ಲಿ ಇರ್ತಕ್ಕಂಥ ವಿಷಯಗಳನ್ನು ಸಂಕ್ಷಿಪ್ತಗೊಳಿಸಿ, ಬಹುಶಃ ಉಡುಗೊರೆಯರನ್ನು ನೋಡಿರೋದು ಕಾಣೆ ಕೃಷ್ಣಪ್ಪನವರು, ಉಡುಗೊರೆ ಸಿಕ್ಕಿಲ್ಲ ಅವ್ರಿಗೆ ಅನಿಸುತ್ತೆ, ಭಾಳ ಹಿಂದೆ ಆಗಿರುವಂಥದ್ದು. ಆದರೆ ಈ ಮೂರೂ ಕೃತಿಗಳನ್ನು ತಮ್ಮ ಮನಸ್ಸಿನಲ್ಲಿ ಇಟ್ಕೊಂಡು ಆಳವಾದ ಅಧ್ಯಯನವನ್ನು ಮಾಡಿ ಮತ್ತು Kuvempu ಸಾಹಿತ್ಯವನ್ನು ಕೂಡ ಜೊತೆಗೆ ಆಳವಾಗಿ ಅಧ್ಯಯನ ಮಾಡಿ ಈ ಮಕ್ಕಳಿಗಾಗಿ ಮತ್ತು ಯುವಕರಿಗಾಗಿ ಮತ್ತು ಆಸಕ್ತರಿಗಾಗಿ ಈ ಪುಸ್ತಕವನ್ನು ರಚನೆ ಮಾಡಿದ್ದಾರೆ. ಆಮೇಲೆ ಇವರು ಬರೀಬೇಕಾದ್ರೆ ತುಂಬ ಮುಖ್ಯವಾಗಿ ಯಾವ ಯಾವ ಘಟನೆಗಳು ಇವತ್ತಿನ ನಮ್ಮ ಕಣ್ಮುಂದೆ ಇರತಕ್ಕಂಥ ಕುವೆಂಪುವನ್ನು ರೂಪಿಸಿದವು, ಇದು ಬಹಳ ಮುಖ್ಯವಾದ ಸಂಗತಿ. ಕುವೆಂಪುರವರ ಸಾಹಿತ್ಯವನ್ನು ಓದೋದು ಒಂದು ಬಗೆ ಆದರೆ, ಕುವೆಂಪುರವರನ್ನು ಕುವೆಂಪುರವರನ್ನಾಗಿ ಮಾಡಿದ ಘಟನೆಗಳೇನು ಮತ್ತು ಕುವೆಂಪುರವರು ಹೇಗೆ ಒಬ್ಬ ವ್ಯಕ್ತಿಯಾಗಿ ವಿಕಸನಗೊಳ್ತಾ ಬಂದರು, Kuvempu ಹೇಗೆ ಒಬ್ಬ ದಾರ್ಶನಿಕನಾಗಿ ಬೆಳೀತಾ ಬಂದರು ಅನ್ನೋದಕ್ಕೆ ಉದಾಹರಣೆಯಾಗಿ ಅನೇಕ ಸಂಗತಿಗಳನ್ನು ಅಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ಉದಾಹರಣೆಗೆ ವಾಟಗಾರ ಮಂಜಪ್ಪನವರ ಮನೆಯಲ್ಲಿ ಆ ವಾಟಗಾರ ಮಂಜಪ್ಪನವರು ಅಂದರೆ ಭಾಳ ಹಿರಿಯರವರು, ಮಲೆನಾಡಿನ ತೀರ್ಥಹಳ್ಳಿಯ ಒಂದು ಊರದು ವಾಟಗಾರ, ನಾನು ಕೂಡ ಹೋಗಿದ್ದೀನಿ ಆ ಊರಿಗೆ. ಅವರ ಮನೆಯಲ್ಲಿ ಅವರು ಅಟ್ಟದಲ್ಲಿದ್ದಂಥ ರಾಮಾಯಣದ ಹಸ್ತಪ್ರತಿಯನ್ನು ತೆಗೆದುಕೊಂಡು ಹೋಗ್ತಿರುವಾಗ, ಓದ್ತಾ ಇರುವಾಗ Kuvempu ಅವರ ತಂದೆ ವೆಂಕಟಪ್ಪನವರ ಕಂಬಳಿಯ ಒಳಗಡೆ ಕೂತ್ಕೊಂಡು ಆ ಚಳಿಯನ್ನು ತಡಿಲಾರದೆ ಆ ಕಾವ್ಯವನ್ನು ಕೇಳ್ತಾ ಇರ್ತಾರೆ. ಅದು ಹನುಮಂತನಿಗೆ ಸಂಬಂಧಪಟ್ಟಂಥದ್ದು, ಹನುಮಂತನ ಸಮುದ್ರೋಲ್ಲಂಘನದ ಸನ್ನಿವೇಶ ಅದು. ಆದರೆ ಅದು ಅರ್ಧಕ್ಕೆ ನಿಲ್ತದೆ, Kuvempu ಗೆ ಬೇಸರ ಆಗ್ತದೆ. ಏ ನಾನು ಕೂಡ ಇಂಥದ್ದೊಂದನ್ನು ಬರೆದ್ರೆ ಹೇಗೆ ಅಂತ ಆವಾಗಲೇ ಮನಸ್ಸಿನಲ್ಲಿ ಬೆಳೀತಾ ಹೋಯ್ತು ಅದು. ಇಂಥ ಅನೇಕ ವಿಚಾರಗಳನ್ನು ಕೃಷ್ಣಪ್ಪನವರು ಅಲ್ಲಿ ತರ್ತಾರೆ. ಮತ್ತೊಂದು, ಬ್ರೌನಿಂಗ್ ಕವಿಯ ಪೈಡ್ ಪೈಪರ್ ಹ್ಯಾಮ್ಲಿನ್ ಅನ್ನುವಂಥ ಒಂದು ಕೃತಿ ಅವರು ಸಣ್ಣ ವಯಸ್ಸಿನಲ್ಲಿ ಓದಂಥ ಓದಂಥದ್ದು ಅವರ ಮನಸ್ಸಿನಾಳಕ್ಕೆ ಇಳಿದು ಅವರು ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ ಅಂತ ಒಂದು ಅದ್ಭುತವಾದ ಮಕ್ಕಳಿಗಾಗಿ ಬರೆದಂಥ ಒಂದು ಕವಿತೆ, ಒಂದು ಸುದೀರ್ಘವಾದಂಥ ಕಥನ ಕವನ, ಅದನ್ನು ಬರೀಲಿಕ್ಕೆ ಸಾಧ್ಯ ಆಯಿತು. ಅದು ಹೇಗೆ ಸಾಧ್ಯ ಆಯಿತು ಅನ್ನೋದನ್ನು ಬರೀತಾರೆ. ಆಮೇಲೆ ವಿದ್ಯಾರ್ಥಿಯಾಗಿದ್ದಾಗಲೇ ಅವರು ಹಿಂದುಳಿದ ವರ್ಗದ ಇಲಾಖೆಯಿಂದ ಬಂದಂಥ ಸ್ಕಾಲರ್ಶಿಪ್ಪನ್ನು ಸದುಪಯೋಗ ಪಡಿಸ್ಕೊಳ್ಳೋದಕ್ಕಾಗಿ ಪುಸ್ತಕದ ಅಂಗಡಿಗೆ ಹುಡುಕೊಂಡು ಹೋಗಿ ಮಿಲ್ಟನ್ನ ಪ್ಯಾರಡೈಸ್ ಲಾಸ್ಟನ್ನು ತಗೊಳ್ತಾರೆ ಮತ್ತು ಅದನ್ನು ಓದ್ತಾರೆ. ಬಹಳ ಮಹತ್ಕೃತಿ ಅದು, ಮಿಲ್ಟನ್ನ ಪ್ಯಾರಡೈಸ್ ಲಾಸ್ಟ್, ಇಂಗ್ಲೀಷ್ನ ಬಹಳ ದೊಡ್ಡ ಮಹಾಕಾವ್ಯ ಅದು. ಆಮೇಲೆ ಗೀತಾಂಜಲಿಯನ್ನು ತಗೊಳ್ತಾರೆ. ಆಮೇಲೆ ರಾಮಕೃಷ್ಣ ಪರಮಹಂಸರು ವಿವೇಕಾನಂದರ ಕೃತಿಗಳನ್ನು ತಗೊಳ್ತಾರೆ. ತಗೊಂಡು ಬಂದು ಅವರು ಹಾಸ್ಟೆಲಲ್ಲಿ ಇದ್ಕೊಂಡು ಓದ್ತಾರೆ ಅವರು. ಅಂದರೆ ಇವೆಲ್ಲವೂ ಹೇಗೆ Kuvempu ರವನ್ನು ರೂಪಿಸಿದುವು. ಮಿಲ್ಟನ್ನ ಪ್ಯಾರಡೈಸ್ ಲಾಸ್ಟನ್ನು ಓದಿದ ಕಾರಣಕ್ಕಾಗಿ ಇಂಥ ಒಂದು ಮಹಾಕಾವ್ಯವನ್ನು ನಾನೂ ಬರೀಬೇಕು ಅನ್ನುವಂಥ ಮನಸ್ಸಿನಾಳದಲ್ಲಿ ಅವ್ರಿಗೆ ಇಳೀತಲ್ಲ, ಆ ರೀತಿಯ ಸಂಗತಿಗಳನ್ನು, ಸನ್ನಿವೇಶಗಳನ್ನು ಕೃಷ್ಣಪ್ಪನವರು ಆಯ್ದು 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 ಕೊಡ್ತಾರೆ. ಹಂಗಾಗಿ ನಮ್ಮ ಯುವಕರು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಓದಬೇಕಾದಂಥ ಒಂದು ಬಹಳ ಮುಖ್ಯವಾದಂಥ ಪುಸ್ತಕ ಇದು. ಆಮೇಲೆ ಅವ್ರ ತಾಯಿ ಯಾವಾಗಲೂ ಅವ್ರಿಗೇನಾದ್ರು ಬೇಸರ ಆದಾಗ ಅಥವಾ ಇದು ಮಾಡಿದಾಗ ಓ ಲಕ್ಷ್ಮಣ ಅಂತಿದ್ರಂತೆ ಅವರು. ಸೊ ಓ ದೇವರೇ ಅಂತ ನಾವು ಅಂದಂಗೆ ಓ ಲಕ್ಷ್ಮಣ ಅಂತಿದ್ರಂತೆ. ಆ ಓ ಲಕ್ಷ್ಮಣ ಅನ್ನುವಂಥದ್ದು Kuvempu ರವರ ರಾಮಾಯಣ ದರ್ಶನವನ್ನು ಬರೆದಾಗ ಅದೊಂದು ಅಧ್ಯಾಯನೇ ಆಗೋಯ್ತು, ಓ ಲಕ್ಷ್ಮಣ ಅನ್ನುವಂಥದ್ದು. ಅದು ಹೇಗೆ ಮನಸ್ಸಿನಾಳದಲ್ಲಿ, ಆ ಮಗುವಿನ ಮನಸ್ಸಿನಾಳದಲ್ಲಿ ಇಳಿದು ಮುಂದೆ Kuvempu ಒಬ್ಬ ದೊಡ್ಡ ಲೇಖಕ ಆದಾಗ ಯಾವ ರೀತಿಯಲ್ಲಿ ಒಂದು ಕಾವ್ಯ ಆಗಿ ಹೊರಬಂತು ಅನ್ನೋದನ್ನು ಇವರು ಭಾಳ ಚೆನ್ನಾಗಿ ಸನ್ನಿವೇಶವನ್ನು ನಮ್ಗೆ ಹೇಳ್ತಾರೆ. ಆಮೇಲೆ Kuvempu ರವರನ್ನ ನಾವು ಓದುವಾಗ ಅಥವಾ ತಿಳ್ಕೊಳ್ಳುವಾಗ ಒಂದು ಭಾಳ ಮುಖ್ಯವಾದಂಥ ಮೂರು ನಾಲ್ಕು ವಿಚಾರಗಳನ್ನು ನಾವು ತಿಳ್ಕೋಬೇಕು. ಅದೆಲ್ಲವನ್ನು ಕೃಷ್ಣಪ್ಪನವರು ಭಾಳ ಚೆನ್ನಾಗಿ ಒಂದು ಒಂದು ಅಬ್ಸರ್ವೇಷನ್ ಅಂತೀವಲ್ಲ, ಅದನ್ನು ಬಹಳ ಚೆನ್ನಾಗಿ ಮನನ ಮಾಡಿದ್ದಾರೆ ಅವರು. ನಾನು Kuvempu ರವರನ್ನ ಓದ್ಕೊಂಡಾಗೆ ಹೇಳ್ಬೋದಾದರೆ, Kuvempu ರವರು ಬಹಳ ಮುಖ್ಯವಾದಂಥ Kuvempu ರವರು ಮಾಡಿದ ದೊಡ್ಡ ಸಾಧನೆ ಏನು ಅಂತಂದರೆ, ದೇವಸ್ಥಾನಗಳಲ್ಲಿ, ಗುಡಿಗಳಲ್ಲಿ, ಪೂಜಾರಿಗಳ ಹಂಗಿನಲ್ಲಿ ಇದ್ದಂಥ ದೈವವನ್ನು ಗುಡಿಯಿಂದ ಹೊರಗೆ ತಂದು ಪ್ರಕೃತಿಯಲ್ಲಿ ನೋಡು ನೀನು ಅಂತ ಹೇಳದ್ದು Kuvempu ರವರ ಬಹಳ ಮುಖ್ಯವಾದಂಥ ವಿಚಾರ.
ಮರಗಿಡಗಳಲ್ಲಿ, ನದಿ ಬೆಟ್ಟಗಳಲ್ಲಿ, ಗಾಳಿಯಲ್ಲಿ, ನೀರಿನಲ್ಲಿ, ಇಡೀ ನಿಸರ್ಗದಲ್ಲಿ ದೇವವನ್ನು ನೋಡಿದ್ವಿ. ನಿಸರ್ಗವೇ ದೇವರು ಅಂತ ಸಾರಿದಂಥ Kuvempu ದೇವಸ್ಥಾನದಿಂದ, ದೇವಸ್ಥಾನದ ಆ ಗರ್ಭಗುಡಿಯಿಂದ ಅದನ್ನು ಬಿಡಿಸಿ ಪ್ರಕೃತಿಯೊಳಗೆ ತಂದರು ಅನ್ನೋದು ಬಹಳ ಮುಖ್ಯವಾದಂಥ ವಿಚಾರ. ಮತ್ತೊಂದು, ಕುವೆಂಪುರವರು ಇಡೀ ಅವರ ಸಾಹಿತ್ಯದಲ್ಲಿ ನೀವು ಯಾವ ಒಂದು ಚಿತ್ರವನ್ನು ನೋಡಿದ್ರೂ ಕೂಡ ಅವರು ಶ್ರೀಸಾಮಾನ್ಯನೇ ಭಗವನ್ಮಾನ್ಯಂ ಅಂದರೆ ಶ್ರೀಸಾಮಾನ್ಯನನ್ನು ನಾವು ಗೌರವಿಸಿದಾಗ ಮಾತ್ರ ದೇವರನ್ನು ಅವನಲ್ಲಿ ಕಾಣಬೇಕೇ ಹೊರತು ದೊಡ್ಡ ದೊಡ್ಡ ವ್ಯಕ್ತಿಗಳಲ್ಲ. ಮತ್ತು ಉದ್ಧಾರ ಆಗಬೇಕಾಗಿರೋನು ಯಾರು ಈ ದೇಶದಲ್ಲಿ ಅಂದರೆ ಒಬ್ಬ ಶ್ರೀಸಾಮಾನ್ಯ. ಅದು ವಿವೇಕಾನಂದರು ಕೊಟ್ಟಂಥ ಒಂದು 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 ತತ್ವ ಅದು. ಅದಕ್ಕೆ ಶ್ರೀಸಾಮಾನ್ಯನೇ ಭಗವನ್ಮಾನ್ಯಂ ಅನ್ನುವಂಥದ್ದನ್ನು ಇಟ್ಟುಕೊಂಡು ಅವರು ರಚಿಸಿದ ಅನೇಕ ಪಾತ್ರಗಳು, ಕರಿಸಿದ್ದನಂಥ ಒಂದು ಕವಿತೆಯನ್ನು ಹಿಡಿದು ಅನೇಕ ಪಾತ್ರಗಳು ಈ ಶ್ರೀಸಾಮಾನ್ಯನ ಬಗ್ಗೆ ಹೆಚ್ಚು ಗಮನವನ್ನು ಕೊಡ್ತಾ ಹೋದವು. ನಾವು ಈ ರಾಮಾಯಣ ಮಹಾಭಾರತ ಇಂಥದ್ದೆಲ್ಲ ನೋಡಿದ್ರೆ ಅಲ್ಲಿ ಏನು ಅವ್ರು ಹುಟ್ಟುತ್ತಾನೆ ಅವರು ಅವತಾರಿಗಳಾಗಿರ್ತಾರೆ, ಬಹಳ ದೊಡ್ಡ ಮನುಷ್ಯರಾಗಿರ್ತಾರೆ, ಅರಮನೆಯಲ್ಲಿ ಹುಟ್ಟುತ್ತಾರೆ, ಅಂಥವರು ನಾಯಕರಾಗೋದು ಬೇರೆ. ಆದರೆ ಒಬ್ಬ ಸಾಮಾನ್ಯ ಮನುಷ್ಯ ಬೆಳೆದು ತನ್ನ ವ್ಯಕ್ತಿತ್ವದಿಂದ ಒಬ್ಬ ಮನುಷ್ಯನಾಗಿ ವಿಕಾಸ ಆಗೋದು, ಒಬ್ಬ ನಾಯಕ ಆಗಿ ವಿಕಾಸ ಆಗೋದು ಬೇರೆ. ಅಂಥ ಶ್ರೀಸಾಮಾನ್ಯನ ಹುಡುಕುವುದು ಕುವೆಂಪುರವರ ಕೆಲಸ. ಇದು ಬಹಳ ಮುಖ್ಯವಾದಂಥ ಇನ್ನೊಂದು. ಸೊ ಅದನ್ನು ಬಹಳ ಚೆನ್ನಾಗಿ ಉಲ್ಲೇಖ ಮಾಡ್ತಾರೆ ನಮ್ಮ ಕೃಷ್ಣಪ್ಪನವರು. ಮತ್ತು ಪುರೋಹಿತಶಾಹಿ ಮತ್ತು ಮೂಢನಂಬಿಕೆಯ ವಿರುದ್ಧವಾಗಿ ಒಂದು ಪ್ರಖರವಾದಂಥ ಕವಿತೆಗಳಲ್ಲಿ, ಪ್ರಖರವಾದಂಥ ಭಾಷೆಯಲ್ಲಿ, ಗದ್ಯದಲ್ಲಿ ಅವರು ವಿರೋಧಿಸಿ ಒಂದು ನಿಜವಾದ ಒಂದು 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 ವ್ಯವಸ್ಥೆ ಅಂದರೆ ಹೇಗಿರಬೇಕು, ತರತಮ ಭಾವದ ಈ ಸಮಾಜ ಇದೆಯಲ್ಲ, ಮನುಷ್ಯ ಮನುಷ್ಯನನ್ನು ಬೇರೆ ಬೇರೆಯಾಗಿ ನೋಡುವಂಥ ಈ ಸಮಾಜ ಇದೆಯಲ್ಲ, ಇಂಥ ಸಮಾಜಕ್ಕಿಂತ ಬೇರೆ ಸಮಾಜ ಹೇಗಿರಬೇಕು ಅನ್ನೋದನ್ನು ಅತ್ಯಂತ ಪ್ರಖರವಾದ ಮಾತುಗಳಿಂದ ಅವರು ಹೇಳಿದರು. ಆ ಪುರೋಹಿತಶಾಹಿಯ ವಿರುದ್ಧ ಒಂದು ಕ್ರಾಂತಿ ಕಹಳೆಯನ್ನೇ ಅವರು ಮೊಳಗಿಸ್ತಾರೆ. ಉದಾಹರಣೆಗೆ ದೇವರು ಮತ್ತು ಪೂಜಾರಿ ಅಂತಕ್ಕಂಥ ಒಂದು ಕವಿತೆ, ಅದನ್ನು ಉಲ್ಲೇಖಿಸ್ತಾರೆ ಕೃಷ್ಣಪ್ಪನವರು. ಮತ್ತು ಯಾವ ಶಾ ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು ಅನ್ನುವಂಥ ಕವಿತೆ ಇರ್ಬೋದು. ಗುಡಿ ಚರ್ಚು ಮಸಜೀದಿಗಳ ಬಿಟ್ಟು ಹೊರಬನ್ನಿ ಅಂತಕ್ಕಂಥ ಕವಿತೆ ಇರ್ಬೋದು. ಕೊನೆಗೆ ಕಲ್ಕಿ ಕೂಡ. ಅಂದರೆ ಇವೆಲ್ಲವೂ ಪುರೋಹಿತಶಾಹಿಯ ವಿರುದ್ಧವಾದಂಥ ಜಾತಿ ಮತ್ತು ಅಸಮಾನತೆಯನ್ನು ಪೋಷಿಸ್ತಾ ಇದ್ದಂಥ ಒಂದು ಒಂದು ಸಮಾಜವನ್ನು ಅಥವಾ ಆ ರೀತಿಯ ಒಂದು ವ್ಯವಸ್ಥೆಯನ್ನು ಪ್ರಖರವಾಗಿ ಕುವೆಂಪುರವರಷ್ಟು ಕಡಾಖಂಡಿತವಾಗಿ ವಿರೋಧಿಸಿದ ಕವಿ ಭಾರತದಲ್ಲಿ ಯಾರೂ ಇಲ್ಲ. ಇದು ಬಹಳ ಮುಖ್ಯವಾದಂಥ ಸಂಗತಿ ಇದು. ಮತ್ತು ಇನ್ನೊಂದು ಕುವೆಂಪುರವರ ಬಹಳ ಮುಖ್ಯವಾದ ಸಂಗತಿ ಏನು ಅಂತಂದರೆ, ಯಾವ ಪುರಾಣಗಳನ್ನು ವ್ಯವಸ್ಥಿತವಾಗಿ ತಮಗೆ ಬೇಕಾದ ಹಾಗೆ ಬರ್ಕೊಂಡು ಅಲ್ಲಿ ಮೇಲ್ವರ್ಗದವರಲ್ಲದೆ ಆಳುವವರಲ್ಲದೆ ಬೇರೆಯವರು ಯಾವುದಕ್ಕೂ ಅರ್ಹರಲ್ಲ ಅಂತ ಹೇಳ್ತಾ ಇದ್ರು. ಆ ರೀತಿಯ ವ್ಯವಸ್ಥಿತವಾಗಿ ರೂಪಿಸಿದ್ದಂಥ ಪುರಾಣಗಳಿಗೆ ಚಿಕಿತ್ಸೆಯನ್ನು ನೀಡಿ ಹೊಸ ರೂಪವನ್ನು ಕೊಟ್ಟದ್ದು. ಅದು ನೀವು ಶೂದ್ರ ತಪಸ್ಸಿ ಇರು ತಪಸ್ವಿ ಇರ್ಬೋದು, ಬೆರಳಿಗೆ ಕೊರಳಿರ್ಬೋದು, ಜಲಗಾರದಂಥ ನಾಟಕ ಇರ್ಬೋದು, ಈ ಎಲ್ಲವೂ ಈ ಮೂರು ನಾಟಕಗಳಲ್ಲಿ ಬರ್ತಕ್ಕಂಥ ವಿಚಾರಗಳನ್ನು ನೋಡಿಬಿಟ್ರೆ ಅಂದರೆ ಒಂದು ಒಂದು ನಮ್ಮ ಸಮಾಜ ಮೊದಲಿಂದ ಒಂದು ಯಾವುದೋ ಒಂದು ಮೌಲ್ಯವನ್ನು ಒಪ್ಕೊಂಡು ಬಂದಿದೆ. ಆ ಮೌಲ್ಯ ಅನ್ನುವಂಥದ್ದು ಮನುಷ್ಯ ಪರವಾಗಿ ಇಲ್ಲ. ಆ ಮೌಲ್ಯ ಅನ್ನುವಂಥದ್ದು ಆಳುವವರ ಪರವಾಗಿದೆ, ಇಲ್ಲ ಉನ್ನತ ಜಾತಿಯವರ ಪರವಾಗಿದೆ. ಅಂಥ ಮೌಲ್ಯ ಇರ್ತಕ್ಕಂಥ ಸಾಹಿತ್ಯ ಕೃತಿ ಅಥವಾ ಒಂದು ರಾಮಾಯಣ ಇರಲಿ, ಮಹಾಭಾರತ ಇರಲಿ, ಭಾಗವತ ಇರಲಿ, ಯಾವುದೇ ಇರಲಿ, ಅದು ಅಂಥದ್ದನ್ನು ತಿದ್ದುವ ಕೆಲಸವನ್ನು ಮಾಡಬೇಕಾದ್ರೆ ಸಾಮಾನ್ಯ ಧೈರ್ಯ ಅಲ್ಲ, ಸಾಲ ಸಾಲದದು ಸಾಮಾನ್ಯ ಮನುಷ್ಯ ಮಾಡಲಿಕ್ಕೆ ಸಾಧ್ಯ ಇಲ್ಲ. Kuvempu ಅಂತ ವ್ಯಕ್ತಿ ಆದದ್ರಿಂದ ಮಾತ್ರ ಅದು ಆ ಕಾಲದಲ್ಲಿ ಆ ಪುರಾಣಗಳಿಗೆ ಒಂದು ಚಿಕಿತ್ಸೆಯನ್ನು ನೀಡಿ ಹೊಸದಾಗಿ ರೂಪಿಸಿದ್ರಲ್ಲ, ಅದು ಕುವೆಂಪುರವರ ಬಹಳ ದೊಡ್ಡ. ಇಂಥ ಎಲ್ಲ ವಿಚಾರಗಳನ್ನು ಬಹಳ ಸೂಕ್ಷ್ಮವಾಗಿ, ಅಂದರೆ ಈ ಮಕ್ಕಳಿಗೆ ಬಹಳ ನೇರ ನೇರ Kuvempu ಏನು ಹೇಳಿದ್ರು ಅದನ್ನು ಹೇಳಲಿಕ್ಕಾಗಲ್ಲ, ಆದರೆ ಒಂದು ಹಂತದಲ್ಲಿ ಆ ಮಕ್ಕಳಿಗೆ ಮನಮುಟ್ಟುವ ಹಾಗೆ ಅಥವಾ ವಿದ್ಯಾರ್ಥಿಗಳಿಗೆ ಅದು ತಿಳಿಯುವ ಹಾಗೆ ನಮ್ಮ ಕೃಷ್ಣಪ್ಪನವರು ಬರೀತಾ ಹೋಗ್ತಾರೆ. ಮತ್ತೊಂದು ನಮ್ಮ ಕುವೆಂಪುರವರ ಬಹಳ ಮುಖ್ಯವಾದ ವಿಧ ಏನು ಅಂತ ಅಂತ ಅಂದರೆ, ಒಂದು ಇನ್ನೊಂದು ಮೌಲ್ಯ, ಅವ್ರ ಕಾ ಸಾಹಿತ್ಯದ ಮೌಲ್ಯ ಪೂರ್ಣ ದೃಷ್ಟಿ. ಯಾರನ್ನೇ ಆಗಲಿ ನಾವು ನೋಡಿದ ತಕ್ಷಣ ಓಹ್ ಇವನು ಕಳ್ಳ ಅಂತ ಹೇಳ್ಬಿಡ್ತೀವಿ. ಅವನು ಕಳ್ಳತನ ಯಾಕೆ ಮಾಡ್ದ, ಅವನು ಕಳ್ಳತನ ಮಾಡಬೇಕಾದ್ರೆ ಅವನು ಜೀವಿಸ್ತಾ ಇರ್ತಕ್ಕಂಥ ಸಮಾಜದಲ್ಲಿ ಏನು ಓರೆಕೋರೆಗಳಿದೆ, ಅತ್ಯಾಚಾರ ಮಾಡ್ದ ಯಾಕೆ ಮಾಡ್ದ, ಆ ಸಮಾಜದಲ್ಲಿರ್ತಕ್ಕಂಥ ಓರೆಕೋರೆಗಳು ಏನು ಅಂದರೆ ಅದನ್ನು ಪೂರ್ಣ ದೃಷ್ಟಿಯಿಂದ ನೋಡ್ತಾ ಯಾವುದು ಸರಿ ಯಾವುದು ಸರಿಯಲ್ಲ ಅನ್ನೋದು. ಈಗ ಮಂಥರೆ ಮಂಥರೆ ಎಲ್ಲರ ಬ ದೃಷ್ಟಿಯಲ್ಲೂ ಅವಳು ಭಾಳ ಕೆಟ್ಟವಳು, ಆದರೆ ಮಂಥರೆ ಯಾಕೆ ಹಾಗೆ ಮಾಡಿದ್ಲು? ಕುವೆಂಪುರವರು ಕೊಡುವಂಥ ಕಾರಣ ರಾಮಾಯಣ ದರ್ಶನದಲ್ಲಿ ಬಹಳ ಅದ್ಭುತವಾಗಿದೆ. ಅದು ಅವಳು ರಾಮನನ್ನು ಎತ್ತಿಕೊಳ್ಳೋದಕ್ಕೆ ಹೋಗ್ತಾಳೆ ಕೌಸಲ್ಯೆಯಿಂದ ಈಸ್ಕೊಂಡು. ಆದರೆ ಅದಕ್ಕಿಂತ ಮೊದಲು ರಾಮ ಚಂಡಿ ಹಿಡಿದಿರ್ತಾನೆ, ಏನು ನನಗೆ ಆ ಚಂದ್ರ ಬೇಕು, ಮೇಲೆ ಬೆಳಗ್ತಾ ಇರ್ತಕ್ಕಂಥ ಚಂದ್ರನನ್ನು ತಂದು ಕೊಡಿ. ಹಠ ಹಿಡಿದು ಬಿಡ್ತಾನೆ ಅವನು. ಮಗು ನನಗೆ ಬೇಕೇ ಬೇಕು, ರಚ್ಚೆ ಹಿಡಿಯುತ್ತೆ ಮಗು. ಅರಮನೆಯಲ್ಲಿರುವ ಯಾರ ಕೈಲೂ ಕೂಡ ಅದನ್ನು ಆ ಮಗುವನ್ನು ಸಮಾಧಾನ ಮಾಡಲಿಕ್ಕೆ ಆಗಲ್ಲ. ಆಗ ಮಂಥರೆ ಏನು ಮಾಡ್ತಾಳೆ, ಬಂದು ಒಂದು ಬಟ್ಟಲಲ್ಲಿ ನೀರನ್ನು ತುಂಬಿ ಇಟ್ಟು ಅದರಲ್ಲಿ ಆ ಚಂದ್ರ ಪ್ರತಿಬಿಂಬಿಸುವ ಹಾಗೆ ಮಾಡಿ, ತಗೊಳಪ್ಪ ನಿನ್ನ ಚಂದ್ರನ, ಮಗು ಸುಮ್ಮನಾಗಿ ಹೋಗ್ತದೆ. ಈ ರೀತಿಯ ಮಂತ್ರೆ, ಈ ರೀತಿಯಲ್ಲಿ ಆ ಮಗುವಿನ ರಚ್ಚೆಯನ್ನು ನಿಲ್ಲಿಸಿದಂಥ ಮಂತ್ರೆ ಆ ಮಗುವನ್ನು ಬಾಚಿ ತಪ್ಕೊಳಕ್ಕೆ ಹೋಗ್ತಾಳೆ. ಒಪ್ಪೋದಿಲ್ಲ, ಕೌಶಲ್ಯ ಕೊಡೋದಿಲ್ಲ. ಚೀಚಿ ನೀನು ಬಂದು ನನ್ನ ಮಗುವನ್ನು ಬಿಡ್ತೀಯ ಅಂದರೆ ಅವಳ ಮನಸ್ಸಿನಲ್ಲಿ ಏನಾಗಬೇಕು? ಅವತ್ತೇ ಅವಳ ಮನಸ್ಸಿನಲ್ಲಿ ಮೂಡ್ತದೆ ಈ ಮಗುವನ್ನು ಮುಂದೆ, ಅಂದರೆ ಆ ಮಗು ಮುಂದೆ ರಾಜನಾಗಬೇಕಾದಂಥ ಸಂದರ್ಭದಲ್ಲಿ ಅದು ಮನಸ್ಸಲ್ಲಿ ಇಟ್ಕೊಂಡು ಅವಳು ಭರತನ ಮಾಡಲಿಕ್ಕೆ ಹೊರಡ್ತಾಳೆ. ಒಬ್ಬ ಸಾಮಾನ್ಯ ಮನುಷ್ಯರಿಗಿರುವಂಥ ಒಂದು ಇದು ಇದು ಬಟ್ ಇಂಥ ಒಂದು ಅಂದರೆ ಆ ಮಗುವನ್ನು ಮುಟ್ಟಿಸದೇ ಇರತಕ್ಕಂಥ ಕೌಶಲ್ಯ ಮನ ಮನಸ್ಥಿತಿ ಇದೆಯಲ್ಲ, ಆ ಮನಸ್ಥಿತಿ ಅಂಥದ್ದಾಗಾದರೆ ಆದ್ದರಿಂದ ಮಂಥರೆ ಕೂಡ ಇಲ್ಲಿ ಖಳನಾಯಕಿ ಅಲ್ಲ, ಅದಕ್ಕೊಂದು ಕಾರ್ಯಕಾರಣ ಸಂಬಂಧ ಇದೆ. ರಾವಣ ರಾವಣನನ್ನು ಚಿ ಕುವೆಂಪುರವರು ಚಿತ್ರಿಸಿದ ಹಾಗೆ ಇನ್ಯಾರು ರಾಮಾಯಣ ದರ್ಶನಂ ವಿಚಾರದಲ್ಲಿ ಕೃಷ್ಣಪ್ಪನವರು ಓದ್ಕೊಂಡಿರುವಾಗ ನಾವು ಯಾರೂ ಓದ್ಕೊಂಡಿಲ್ಲ. ನಾವು ಒಂದು ಸಲ ಎರಡು ಸಲ ಓದಿರ್ಬೋದು, ಆದರೆ ಮನನ ಮಾಡಿ ಮಾಡಿ ಆ ರಾಮಾಯಣ ದರ್ಶನದ ಬಗ್ಗೆ ಅದ್ಭುತವಾದ ಮೂರ್ನಾಲ್ಕು ಕೃತಿಗಳನ್ನು ಕೃಷ್ಣಪ್ಪನವರು ಕೊಟ್ಟಿದ್ದಾರೆ. ಅಲ್ಲಿ ಕೂಡ ರಾವಣನನ್ನು ಉದಾರವಾದಿ ರಾವಣನನ್ನಾಗಿ ನೋಡುವ ರೀತಿಯಾಗಲಿ ಇವೆಲ್ಲವೂ ಕುವೆಂಪುರವರು. ಆಮೇಲೆ ಅವರ ಮಲೆಗಳಲ್ಲಿ ಮದುಮಗಳಿಗೆ ಬಂದರೆ ಇಲ್ಲಿ ಯಾರೂ ಮುಖ್ಯರಲ್ಲ, ಇಲ್ಲಿ ಯಾರೂ ಮ ಮುಖ್ಯರಲ್ಲ ಅಂತಕ್ಕಂಥ ತತ್ವ ಪ್ರತಿಪಾದನೆಯನ್ನು ಮಾಡುವ ಮೂಲಕ ಒಂದು ರೀತಿಯಲ್ಲಿ ಪೂರ್ಣ ದೃಷ್ಟಿಯನ್ನು ಕುವೆಂಪುರವರು ಹೇಳೋ ವಿಚಾರ ಇದೆಯಲ್ಲ, ಇವೆಲ್ಲವೂ ಕುವೆಂಪುರವರ ಬಹಳ ಮುಖ್ಯವಾದಂಥ ಸಂಗತಿಗಳು. ಇಂಥ ಅನೇಕ ಸೂಕ್ಷ್ಮ ಸಂಗತಿಗಳನ್ನು ಕ್ವಚಿತ್ತಾಗಿ ಮಕ್ಕಳಿಗೆ ಉಣಬಡಿಸುವ ಕೆಲಸವನ್ನು, ವಿದ್ಯಾರ್ಥಿಗಳಿಗೆ ಉಣಬಡಿಸುವ ಕೆಲಸವನ್ನು ನಮ್ಮ ಕೃಷ್ಣಪ್ಪನವರು ಮಾಡಿದ್ದಾರೆ. ಇನ್ನು ಕೃಷ್ಣಪ್ಪನವ್ರ ಬಗ್ಗೆ ಇನ್ನು ಕೆಲವು ಮಾತುಗಳನ್ನು ನಾನು ಹೇಳಬೇಕು. ಒಂದು ಸರಳ, ಸಜ್ಜನ, ವಿನಯವಂತಿಕೆ ಇವೆಲ್ಲವನ್ನು ಇಟ್ಕೊಂಡು ಯಾವುದೇ ಅಹಂಕಾರ ಇಲ್ಲದ ಹಾಗೆ, ಏಕೆಂದರೆ ನಮ್ಮಲ್ಲಿ ಅನುಭವಕ್ಕೆ ಬೆಲೆ ಕೊಡ್ತಾ ಇಲ್ಲ ಈಗ ನಾವು, ಕೇವಲ ಒಂದು ಅಕ್ಷರಕ್ಕೆ, ಅಂದರೆ ಅವರ ಕ್ವಾಲಿಫಿಕೇಷನ್ಗೆ ಬೆಲೆ ಬೆಲೆ ಕೊಡುವಂಥ ಕಾಲ ಇದು. ಅಂದರೆ ಅವನು M A P H D ಮಾಡಿಬಿಟ್ಟಿದ್ದಾನ, M B B S M D ಮಾಡಿಬಿಟ್ಟಿದ್ದಾನ, ಅಥವಾ ಇಂಜಿನಿಯರಿಂಗ್ ಜೊತೆಗೆ ಇನ್ನೇನೇನೋ ಮಾಡಿಬಿಟ್ಟಿದ್ದಾನ ಫಾರಿನ್ಗೆಲ್ಲ ಹೋಗಿ, ಅವನು ದೊಡ್ಡ ವ್ಯಕ್ತಿ ಅಂತ. ಆದರೆ ಅನುಭವದಿಂದ ಜೀವನವನ್ನು ತಿಳಿಯುವ ಹಾಗೆ ಹೇಳುವಂಥವನ್ನು ನಾವು ಗೌರವಿಸುವ ಕೆಲಸವನ್ನು ಮಾಡ್ತಾ ಇಲ್ಲ ಇವತ್ತು. ಆ ಕಾರಣಕ್ಕಾಗಿ ಅವನೊಬ್ಬ ಒಂದು ರಾಜಕಾರಣಿ ಆಗ್ಬಿಟ್ನ, ಅವನು ಎಮ್ ಎಲ್ ಎ ಆಗ್ಬಿಟ್ನ, ಎಂ ಪಿ ಆಗ್ಬಿಟ್ನ, ಅವನಷ್ಟು ದೊಡ್ಡವನೇನಿಲ್ಲ, ಅದಕ್ಕೆ ಇವತ್ತು ಏನು ಬೇಕಾದರೂ ಮಾಡ್ತಾರೆ ಅವರು. ಅಷ್ಟರ ಮಟ್ಟಿಗೆ ನಾವು ಗೌರವಿಸೋಕೆ ಹೋಗ್ಬಿಡ್ತೀವಿ, ಆದರೆ ಅನುಭವಿಗಳನ್ನು ಗೌರವಿಸುವ ಕೆಲಸವನ್ನು ಮಾಡಲ್ಲ. ಇವತ್ತು ಮಾಡಬೇಕಾಗಿರೋದೇನು ಅಂದರೆ, ಈ ಅಕ್ಷರದ ಅಹಂಕಾರದಿಂದ ದೂರ ಇರುವ ಇಂಥ ಅನುಭವಿಗಳನ್ನು ಗೌರವಿಸುವ ಕೆಲಸವನ್ನು ಮಾಡಬೇಕು ನಾವು. ಅದು ಕೃಷ್ಣಪ್ಪನವರು ಅಂತವ್ರಿಗೆ ನಾವು ಕೊಡಬೇಕಾದಂಥ ಒಂದು ಗೌರವ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನು ಈ ಇವತ್ತು ಈ ಕಾರ್ಯಕ್ರಮವನ್ನು ಆರಂಭ ಈ ಕಾರ್ಯಕ್ರಮವನ್ನು ಸಂಘಟಿಸಿರ್ತಕ್ಕಂಥ ನಮ್ಮ ಸಿ ಕೆ ರಾಮೇಗೌಡರು ಕೂಡ ಕನ್ನಡದ ವಿಚಾರ ಬಂದಾಗ ಎಷ್ಟು ಕಾಲದಿಂದ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ ಅವರು. ಈಗ ನೀವೇ ನೋಡಿದ್ರಿ ಎಷ್ಟು ಕೃತಿಗಳನ್ನು ಪ್ರಕಟಣೆ ಮಾಡಿದ್ದಾರೆ ಮತ್ತು ನಮ್ಮ ಯುವಜನರಿಗೆ ಕೊಡಲಿಕ್ಕಾಗಿ, ವಿದ್ಯಾರ್ಥಿಗಳಿಗೆ ಕೊಡಲಿಕ್ಕಾಗಿ. ಯಾಕೆಂದರೆ ಇಡೀ ನಮ್ಮ ಸಮಾಜ ಎಲ್ಲೋ ಒಂದು ಕಡೆ ಈಗ ಈ ಮೊಬೈಲ್ನ ಅಥವಾ ಈ ಥರದ ಅನೇಕ ಹೊಸ ರೀತಿಯ ಈ ಜಂಜಾಟಗಳಿಗೆ ಸಿಕ್ಕಿ ಇಡೀ ಯುವಗಳ ಯುವಕರ ಮನಸ್ಸು ಎಲ್ಲೆಲ್ಲೋ ಹೋಗ್ತಾ ಇದೆ ಮತ್ತು ಇಡೀ ಸಮಾಜವೇ ದಿಕ್ಕು ತಪ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ದೀವಿ ಏನೇನಾಗ್ತಾ ಇದೆ ಅಂತ. ಇಂಥ ಸಂದರ್ಭದಲ್ಲಿ ಪುಸ್ತಕಗಳ ಓದಿಗಿಂತ ಮುಖ್ಯವಾದದ್ದು ಇನ್ನೊಂದಿಲ್ಲ. ಯಾಕೆಂದರೆ ಮೊಬೈಲ್ನಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ, ಆದರೆ ಬಳಸ್ಕೊಳ್ತಾ ಇರೋದು ಕೆಟ್ಟದ್ದು. ಮನಸ್ಸು ಯಾವಾಗಲೂ ಕೆಟ್ಟದ್ರ ಕಡೆ ತುಡಿಯುತ್ತೆ, ಕೆಟ್ಟದ್ರ ಕಡೆ ಎಳೆಯುತ್ತೆ ಮನಸ್ಸು ಯಾವಾಗಲೂ. ಅಂತ ವ್ಯಸನಿ ವ್ಯಸನಿಗಳು ವ್ಯಸನಿಗಳನ್ನು ಮಾಡ್ತಾ ಇದ್ದೀವಿ. ಆ ವ್ಯಸನದಿಂದ ತಪ್ಪಿಸುವ ಕೆಲಸವನ್ನು ಮಾಡೋದಾದರೆ ಈ ಕೃತಿಗಳು ಮಾತ್ರ. ಸೊ ಅಂಥ ಕೆಲಸವನ್ನು ಕನ್ನಡದ ಬಗ್ಗೆ, ಕೃತಿಗಳ ಬಗ್ಗೆ ಮತ್ತು ಈ ರೀತಿಯಲ್ಲಿ ನನಗೆ ಆಶ್ಚರ್ಯ, ನಮ್ಮ ರಾಮೇಗೌಡರು ಕನಿಷ್ಠ ತಿಂಗಳಿಗೊಂದು ಪ್ರೋಗ್ರಾಮ್ ಇರ್ತದೆ ಅಂತದ್ದು ಅವ್ರದ್ದು. ಹೇಗೆ ಆರ್ಗನೈಸ್ ಮಾಡ್ತಾರೆ ಇವರು, ಹೇಗೆ ಅವರು ಇಷ್ಟೊಂದು ತಾಳ್ಮೆಯಿಂದ ಕೆಲಸ ಮಾಡ್ತಾರೆ, ನನಗೆ ಅರ್ಥ ಆಗ್ತಾ ಇಲ್ಲ ನಿಜವಾಗೂ. ಭಾಳ ದೊಡ್ಡ ಕೆಲಸ ಮಾಡ್ತಾ ಇದ್ದೀರಿ ಸರ್, ಅದಕ್ಕಾಗಿ ನಿಮಗೆ ಧನ್ಯವಾದಗಳನ್ನು ಹೇಳ್ತೀನಿ ನಾನು. ಇವತ್ತು ಕುವೆಂಪುರವರನ್ನ ಭಾಳ ಸೀಮಿತ ದೃಷ್ಟಿಯಿಂದ ನಾವು ನೋಡ್ತಾ ಇದ್ದೀವಿ. ನಾನು ಪ್ರಕಾಶ್ ಅವರು ಅನೇಕ ಸಲ ಮಾತಾಡ್ಕೊಳ್ತೀವಿ. ಪ್ರಕಾಶ್ ಅವರು, ನೀವು ಕುಪ್ಪಳಿಗೆ ಬಹುತೇಕ ಎಲ್ಲರೂ ಹೋಗಿದ್ರಿ ಅಂದ್ಕೊಂಡಿದ್ದೀನಿ, ಹೋಗದೇವ್ರೆ ದಯಮಾಡಿ ಹೋಗಿ. ಆ ಕುಪ್ಪಳಿಯ Kuvempu ಪ್ರತಿಷ್ಠಾನವನ್ನು ಕಟ್ಟಿದಾರಲ್ಲ ಅವರು ಪ್ರಕಾಶು, ಆ ಕವಿಶೈಲ ಇರ್ಬೋದು, ಕವಿ ಮನೆ ಇರ್ಬೋದು, ಆ ವಾತಾವರಣ ಇರ್ಬೋದು, ಮತ್ತು ಅಲ್ಲಿರ್ತಕ್ಕಂಥ ಇಡೀ ಜೈವಿಕವನ ಇರ್ಬೋದು. ನಿಜವಾಗಿ ಕುವೆಂಪುರವ್ರನ್ನ ಅರ್ಥ ಮಾಡ್ಕೋಬೇಕು ಅಂದರೆ, ಅನುಭವಿಸ್ಬೇಕು ಅಂದರೆ ಆ ಸ್ಥಳಕ್ಕೆ ನೀವು ಹೋಗಬೇಕು. ಮತ್ತು ಅಷ್ಟು ಅಚ್ಚುಕಟ್ಟಾಗಿ, ಅಷ್ಟು ಶಿಸ್ತಿನಿಂದ ನಮ್ಮ ಕಡದಾಳ್ ಪ್ರಕಾಶ್ ಅವರು ಅದನ್ನು ಒಂದು ನಿರ್ಮಾಣ ಮಾಡಿದ್ದಾರೆ ಮತ್ತು ಶಿಸ್ತಿನಿಂದ ಅದಕ್ಕೊಂದು ಒಂದು ಒಳ್ಳೆಯ ಗೌರವವನ್ನು ತಂದುಕೊಟ್ಟಿದ್ದಾರೆ. ಅಲ್ಲಿ ಹೋದಾಗ ಮಾತ್ರ ನಿಮಗೆ ಗೊತ್ತಾಗ್ತದೆ. ಅವರು ಅಷ್ಟೇ ಎಷ್ಟು ಸಜ್ಜನ ಅಂದರೆ, ಅವ್ರ ಲೇಖಕರು ಹೌದು. ಇತ್ತೀಚೆಗೆ ಅವರು ಎರಡು ಬಹಳ ಮಹತ್ವದ ಕೃತಿಗಳು ಬಂದು ಆ ಇಡೀ ಕು ಕುಪ್ಪಳಿಯನ್ನು ಹೇಗೆ ಕಟ್ಟಲಾಯಿತು ಅದನ್ನು ಇಷ್ಟು ವರ್ಷಗಳಲ್ಲಿ, ಮತ್ತು ಅವರ ಇನ್ನು ಬೇರೆ ಬೇರೆ ಅನುಭವಗಳನ್ನು ಕುರಿತು ಅವರು ಪುಸ್ತಕಗಳನ್ನು ಬರೆದಿದ್ದಾರೆ. ಆ ಆ ಜಾಗವನ್ನು ನೀವು ಹೋಗಿ ನೋಡಬೇಕು. ನೋಡಿದಾಗ ಮಾತ್ರ ಧನ್ಯರಾಗ್ತೀವಿ ಅನ್ನುವಷ್ಟರ ಮಟ್ಟಿಗೆ ಅದು ಸುಂದರವಾಗಿದೆ. ಸೊ ಕಡದಾಳ್ ಪ್ರಕಾಶ್ ಅವರು ನಾವು ಮಾತಾಡ್ತಾ ಇದ್ವಿ ಯಾವಾಗಲೂ. ಬರ್ತಾ ಬರ್ತಾ ಏನಾಗ್ತಾ ಇದೆ ಅಂತಂದರೆ, ದಲಿತರು ಅಂಬೇಡ್ಕರ್ ನಮ್ಮವನು ಅನ್ನೋ ರೀತಿಯಲ್ಲೂ, ಲಿಂಗಾಯತರು ಬಸವಣ್ಣ ನಮ್ಮವನು ಅನ್ನೋ ರೀತಿಯಲ್ಲೂ, ಒಕ್ಕಲಿಗರು Kuvempu ನಮ್ಮವನು ಅನ್ನೋ ರೀತಿಯಲ್ಲೂ ಒಂದು ರೀತಿಯಲ್ಲಿ ಈಗ ಸೀಮಿತಗೊಳಿಸ್ತಾ ಇದ್ದೀವೇನೋ ಅಂತ ಅನ್ನಿಸ್ತಾ ಇದೆ. ತಪ್ಪಿಲ್ಲ, ಈಗ ಒಕ್ಕಲಿಗರು Kuvempu ನಮ್ಮವನು ಅಂತ ಹೆಮ್ಮೆ ಪಡೋದ್ರಲ್ಲಿ ತಪ್ಪಿಲ್ಲ. ಆದರೆ ಕುವೆಂಪುವೇ ಹೇಳದಂಥ ಒಂದು ವಿಶ್ವಮಾನವ ತತ್ವವನ್ನು ನಾವು ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದೀವಿ, ಇದು ಕೂಡ ಮುಖ್ಯ ನೋಡಿ. ಸೊ ಅದರಿಂದ ಇವತ್ತು ಏನಾಗ್ತಾ ಇದೆ, ನಾವು ನೋಡ್ತಾ ಇದ್ದೀವಲ್ಲ ಕಳೆದ ಕೆಲವು ದಿನಗಳಿಂದ, ಒಕ್ಕಲಿಗರನ್ನು ಯಾವ್ಯಾವುದೋ ರಾಜಕೀಯ ಪಕ್ಷಗಳು ತನ್ನ ತೆಕ್ಕೆಗೆ ತಗೊಳ್ಳೋದಕ್ಕೆ ಗುತ್ತಿಗೆ ತಗೊಳ್ಳೋಕೆ ನೋಡ್ತಾ ಇವೆ. ಈ ಯಾವ ರಾಜಕೀಯ ಪಕ್ಷಗಳು ಯಾವ ಒಕ್ಕಲಿಗರಿಗೂ ಏನೂ ಮಾಡಿಲ್ಲ, ರೈತರಿಗೇನೂ ಮಾಡಿಲ್ಲ. ರೈತರನ್ನು ರೈತರನ್ನ ಶೋಷಣೆ ಮಾಡಿಕೊಂಡೇ ಬಂದಿವೆ ಎಲ್ಲ ರಾಜಕೀಯ ಪಕ್ಷಗಳು ಕೂಡ. ಸೊ ಅಂಥದ್ರಲ್ಲಿ ಇವ್ರಿಗೆ ಯಾವ ಹಕ್ಕಿದೆ ಒಕ್ಕಲಿಗರನ್ನು ತಗೊಳ್ಳೋದಕ್ಕೆ? ಆದ್ದರಿಂದ ಒಕ್ಕಲಿಗರು ಇವತ್ತು ಹೇಳಬೇಕಾದ್ರೆ ನಾವು Kuvempu ಪಕ್ಷದವರು ಅಂತ ಹೇಳಬೇಕು, ನಾವು ಕುವೆಂಪುಗೆ ಸೇರಿದವರು ಅಂತ ಹೇಳಬೇಕು. ಕುವೆಂಪುರವರಿಗೆ ಇರುವ ವಿಧಾರವಾದ ವಿಚಾರಧಾರೆ ಮಾತ್ರ ಒಕ್ಕಲಿಗರನ್ನು ವಿಶ್ವಮಾನವರನ್ನಾಗಿ ಇಡ್ತದೆ ಅಂತ ಹೇಳೋದನ್ನು ಹೇಳ ಹೇಳಬೇಕು ಅಂತ ನನಗೆ ಅನ್ನಿಸ್ತಾ ಇದೆ ಇವತ್ತು. ಆ ದೃಷ್ಟಿಯಿಂದ ಕಳೆದ ಕೆಲವು ದಿವಸಗಳಿಂದ ಭಾಳ ಬೇಜಾರಾಗ್ತದೆ. ಒಕ್ಕಲಿಗರ ಅಧಿಪತ್ಯಕ್ಕಾಗಿ ಮೂರು ಪಕ್ಷಗಳು ಹೊಡೆದಾಡ್ತಾ ಇರುವಂಥ ಹೀನಾಯ ಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಯಾಕೆ ಬೇಕಿದು? ನಮ್ಮನ್ನು ನಮ್ಮನ್ನು ಹಂಗೆ ಯಾಕೆ ಸೀಮಿತಗೊಳಿಸ್ತಾ ಇದ್ದೀರಿ ನೀವು? ನಾವು ಕುವೆಂಪುರವರ ತತ್ವಾದರ್ಶದಲ್ಲಿ ಬೆಳೀತಿರ್ತಕ್ಕಂಥ ಒಂದು ಸಮಾಜ ಅಂತ ತಿಳ್ಕೊಂಡು ನಾವು ಕುವೆಂಪುರವರ ಜೊತೆಗಿರಬೇಕೇ ಹೊರತು ಈ ರಾಜಕೀಯ ಪಕ್ಷಗಳ ಜೊತೆಗೆ ಅಲ್ಲ. ಸೊ ಈ ಮಾತನ್ನು ನಾನು ಹೇಳಬೇಕು ಅನ್ನಿಸ್ತು, ಯಾಕೋ ನೀವು ತಪ್ಪು ತಪ್ಪಾಗ ಸರಿಯೋ ಗೊತ್ತಿಲ್ಲ. ಸೊ ಈ ದೃಷ್ಟಿಯಿಂದ ಇವತ್ತು ನಮ್ಮ ಕೃಷ್ಣಪ್ಪನವ್ರು ಏನು ಇಂಥ ಒಂದು ಅದ್ಭುತವಾದ ಕೃತಿಯನ್ನು ಕೊಟ್ಟಿದ್ದಾರೆ. ಈ ಕೃತಿ ಜನಸಾಮಾನ್ಯರಿಗೆ, ನಾನು ಹೇಳ್ದನಲ್ಲಾಗಲಿ ಶ್ರೀಸಾಮಾನ್ಯರಿಗೆ ತಲುಪುವಂಥ ಕೆಲಸ ಆಗಲಿ, ಭಾಳ ಸಂತೋಷ. ಈಗಾಗಲೇ ಏಳುನೂರು ಪ್ರತಿಗಳು ಬಿಡುಗಡೆಯ ದಿವಸವೇ ಅವು ಖರ್ಚಾಗಿ ಹೋಗಿವೆ ಅಂದರೆ ಭಾಳ ದೊಡ್ಡ ಸಂಗತಿ. ನಾನು ಅದಕ್ಕಾಗಿ ಕೃಷ್ಣಪ್ಪನವ್ರನ್ನ ಮತ್ತು ರಾಮೇಗೌಡರು ಇಬ್ಬರನ್ನು ಅಭಿನಂದಿಸ್ತಾ ಈ ಸಂದರ್ಭದಲ್ಲಿ ನನ್ನ ಕರೆದು ಇಷ್ಟು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಂಡಂಥ ರಾಮೇಗೌಡರಿಗೆ, ಕೃಷ್ಣಪ್ಪನವ್ರಿಗೆ ಮತ್ತು ವೇದಿಕೆಯಲ್ಲಿರುವ ಎಲ್ರಿಗೂ ನನ್ನ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.